So everyone, welcome back to the Roni YouTube channel, guys. Actually ಇವಾಗ ಟೈಮ್ ಒಂದು ಎಕ್ಸಾಕ್ಟ್ಲಿ ನೋಡ್ಬೋದು 9 ಗಂಟೆ ಹತ್ತತ್ರ ಆಗಿದೆ. ಇವಾಗ ನಾನು ಏನು ಮಾಡೋಕೆ ಅಂತಂದರೆ, ಆ್ಯಕ್ಚುಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇವಾಗ ನೈಟ್ ಊಟಕ್ಕೆ ಏನು ಮಾಡಬೇಕು ಅಂತ ನಾನು ನನ್ನ ಮುದ್ದು ಮಗ ಕೇಳ್ತೀನಿ. ಎಲ್ಲ ಮುದ್ದು, ಏನು ಮಾಡಬೇಕು?
ಬೇಳೆ ಪಪ್ಪು.
ಬೇಳೆ ಪಪ್ಪು ಸಾರು. ಆ್ಯಕ್ಚುಲಿ ಅವಳು ಬೇಳೆ ಪಪ್ಪು ಸಾರು ತಿನ್ನಬೇಕು ಅಂತ ಅಂತಿದ್ಲು. ಸೊ ಅದಕ್ಕೋಸ್ಕರ ಇವಾಗ ಹೋಗ್ಬಿಟ್ಟು ಬೇಳೆ ಪಪ್ಪು ಸಾರನ್ನ ಮಾಡ್ಕೋಬೇಕು. ಸೊ ಬೇಳೆ ಪಪ್ಪು ಮಾಡೋದಕ್ಕೆ ಏನೇನು ಮಾಡಬೇಕು ಅಂತ ಫಸ್ಟ್ ಇವಳ ಹತ್ರ ಒಂದ್ ಸ್ವಲ್ಪ ಕ್ರಾಸ್ ಚೆಕ್ ಮಾಡಿಬಿಡೋಣ ಗೈಸ್.
ನಾವು ಹೊಸ ಸೊಳ್ಳೆ ಬ್ಯಾಟ್ ತಂದಿದ್ದೀವಿ.
ಗೈಸ್, ನಾವೀಗ ಹೊಸ ಸೊಳ್ಳೆ ಬ್ಯಾಟ್ ತೊಗೊಂಡು ಇವತ್ತು. ಯಾಕೆಂದರೆ ಪಾಪು ಅಕ್ಕಪಕ್ಕ ಸೊ ಸಿಕ್ಕಾಪಟ್ಟೆ ಸೊಳ್ಳೆಗಳಿತ್ತು. ಸೊ ಅದಕ್ಕೋಸ್ಕರ ಒಂದು ಹೊಸ ಸೊಳ್ಳೆ ಬ್ಯಾಟ್ ತೊಗೊಂಡ್ವಿ.
ಸೊಳ್ಳೆ ಕಾಯಿಲ್ ಹಾಕೋಕ್ಕಾಗಲ್ವಲ್ಲ.
ಸೊಳ್ಳೆ ಕಾಯಿಲು ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ 400 ರೂಪಾಯಿ ಕೊಟ್ಬಿಟ್ಟು. ವ್ಯಾರಂಟಿ ಗೈಸ್, ಇದು 6 ಮಂತ್ಸ್ ವ್ಯಾರಂಟಿ ಅಂತ. ಏನೇ ಪ್ರಾಬ್ಲಮ್ ಆದರೂ 6 ಮಂತು.
6 ಮಂತಾ? ಹೌದಾ?
ಅಲ್ಲೇ ಬಾಕ್ಸ್ ಮೇಲೆ ಬರ್ದಿದ್ದಾರಲ್ಲ. ಸರಿ ಆಯಿತು, ಏನು ಬೇಳೆ ಪಪ್ಪಕ್ಕೆ ಏನೇ ಮಾಡ್ಬೇಕು ಹೇಳು?
ಬೇಳೆ ತೊಳ್ಕೊಬೇಕು.
ಹ್ಞೂ.
ಒಂದೆರಡು ಲೋಟ ಬೇಳೆ ಹಾಕಬೇಕು.
ಹ್ಞೂ.
ಬೇಳೆಗೆ 3 ಟೊಮೊಟೊ ಹಾಕಬೇಕು.
ಹಾಂ.
ಟೊಮೊಟೊ.
ಹ್ಞೂ.
ಟೊಮೊಟೊ 3, ಹಸಿಮೆಣ್ಸಿನ್ಕಾಯಿ 2, ಒಂದು ಸ್ವಲ್ಪ ರುಚಿ, ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಅರಿಶಿನ, ಚಿಟಿಕೆ ಅರಿಶಿನ.
ಹ್ಞೂ. ಹ್ಞೂ. ಹ್ಞೂ.
ಅದನ್ನ ಅದ್ರಲ್ಲಿ ಹಾಕ್ಬಿಟ್ಟು 3, 4, 5 ವಿಷಿಲ್ ಹಾಕಬೇಕು.
ಹ್ಞೂ.
ಆಯಿತಾ? ಚೆನ್ನಾಗಿ ಕೂಗುತ್ತೆ. ಕೂದ ತಕ್ಷಣ ಒಗ್ಗರಣೆ, ಅದ್ರ ಜೊತೆಗೆ ಬೇಳೆ ಪಪ್ಪು.
ಹ್ಞೂ.
ಬೇಳೆ ಪಪ್ಪು ನಾವು ಹೆಂಗೆ ಮಾಡೋದಂದರೆ ಮೆಣಸು ಜೀರಿಗೆ ಸಾಂಬಾರು ಥರ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ.
ಹ್ಞೂ.
ಸ್ವಲ್ಪ ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಓಕೆ. ಹ್ಞೂ. ಹ್ಞೂ. ಬೇರೆ ಬಾಣಲಿಲಿ.
ಬೇರೆ ಬಾಣಲಿಲಿ ಹುರ್ಕೊಂಡ್ರೆ ಚೆನ್ನಾಗಿ ಪುಡಿ ಮಾಡ್ಕೋಬೇಕು.
ಹ್ಞೂ. ಹ್ಞೂ.
ಮಿಕ್ಸಿಲಾದರೂ ಸರಿ, ಜಜ್ಜಾದರೂ ಸರಿ.
ಹ್ಞೂ.
ಪುಡಿ ಮಾಡ್ಕೊಂಡಾದ್ಮೇಲೆ ಬೆಳ್ಳುಳ್ಳಿ 10-15 ಬೆಳ್ಳುಳ್ಳಿ ಬಿಡಿಸ್ಕೊಂಡು ಬೆಳ್ಳುಳ್ಳಿ ಜಜ್ಕೋಬೇಕು.
ಹ್ಞೂ. ಹ್ಞೂ.
ಆಯಿತಾ? ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಒಂದು, ಆಮೇಲೆ ಕರಿಬೇವು ಇಷ್ಟು, ಸ್ವಲ್ಪ ಎಣ್ಣೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಅದೇ ಆಮೇಲೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಹುರಿದ್ಬಿಟ್ಟು ಅದಕ್ಕೇ ಮೆಣಸು ಜೀರಿಗೆನ ಹಾಕ್ಬಿಟ್ಬಿಟ್ಟು ಸಾಂಬಾರು ಸೊಪ್ಪು ಆಯ್ತು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ತಗೊಬಂದ್ಬಿಟ್ರೆ ಮೆಣಸು ಜೀರಿಗೆ ಸಾಂಬಾರು ರೆಡಿ ಟು ಸರ್ವ್.
ಹ್ಞೂ. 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 ಎಣ್ಣೆ. ಹ್ಞೂ. ಬೆಳ್ಳುಳ್ಳಿ. ಹ್ಞೂ. ತಿಂತಾ ಇರಿ, ತೇಗ್ತಾ ಇರಿ.
ತೇಗ್ತಾರೆ.
ಗೈಸ್, ಆ್ಯಕ್ಚುಲಿ ನಾವು ವೀಡಿಯೋ ಮಾಡ್ಕೊಂಡ್ರೆ ರೀಸನ್ ಏನಕ್ಕೆ ಅಂತಂದರೆ, ಅಲ್ಲಿ ಹೋದಾಗ ಪ್ರತಿ ಸಲ ಫೋನ್ ಮಾಡೋಕ್ಕಾಗಲ್ಲ. ಅದಕ್ಕೆ ನೋಡ್ಕೊಂಡು ವೀಡಿಯೋ ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊಂಬಿಡ್ಬೋದು ಗೈಸ್. ಆ್ಯಕ್ಚುಲಿ ನನ್ನ ಪಾಪ ಇವತ್ತು ಸ್ನಾನ ಮಾಡಿಸಿದ್ದೀವಿ. ಸ್ನಾನ ಮಾಡಿಸೋ ಬ್ಲಾಗೇ ಬಂದಿಲ್ಲ ಇವತ್ತು ಗೈಸ್. ಇವತ್ತು ಬೆಳಗ್ಗೆ ನಂದು ಹೋದ್ಲು ಚಕ್ಲ ಕಿರಿಕು ಕಿರಿಕು ಬೆಳಗ್ಗೆಯಿಂದ.
ಏನಕ್ಕೆ ಲೇಟ್ ಆಯ್ತದೆ ಅಂತ.
ಹ್ಞೂ, ಸ್ನಾನ ಮಾಡ್ಸೋದಕ್ಕೆ ಇವತ್ತು ಲೇಟ್ ಆಗುತ್ತೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಇವತ್ತು ನಿನ್ನೆ ನೈಟು ನಿದ್ದೆ ಮಾಡಿರಲಿಲ್ಲ ಪಾಪುನು.
ಆಮೇಲೆ ಯಾರೋ ಒಬ್ರು ಕೇಳ್ತಿದ್ರು ನೈಟಿ ಲಿಂಕ್,
ಹಾಂ.
ಅವ್ರದ್ದು ಏನು ನೇಮ್ ನೋಡ್ಕೊಂಡಿಲ್ಲ ನಾನು, ಇಲ್ಲಾಂದರೆ ಹೇಳುವೆ. ಅವರು ನೈಟಿದು ಲಿಂಕ್ ತಗೊಳ್ಳಿ, ಲಿಂಕ್ ಕಳಿಸಿ ಅಂತ ಹೇಳ್ತಿದ್ರು. ಸೊ ಅವರು ಪ್ರೆಗ್ನೆಂಟ್ ಅಂತೆ.
ಹಾಂ.
ಸಾರಿ ಸಿಸ್ಟರ್, ನಾನು ತಗೊಂಡಿದ್ದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲ, ನಾನು ಆಫ್ಲೈನಲ್ಲಿ ತಗೊಂಡಿದ್ದು.
ಹಾಂ. ಹಾಂ, ಆಫ್ಲೈನ್ ತೊಗೊಂಡಿದ್ದು
ಅದು ಲೋ ಬಜೆಟಲ್ಲಿ ನಾವು ಮೈಸೂರಿಗೆ ಹೋಗ್ಬೇಕಾದ್ರೆ ಸಿಕ್ತು ಅಂತ ಅಲ್ಲಿ ತಗೊಂಡಿದ್ದು ಅಷ್ಟೇ.
ಅಷ್ಟೇ.
ಅದು ನಮ್ಮ ಹತ್ರ ಲಿಂಕ್ ಇಲ್ಲ, ಇಲ್ಲಾಂದರೆ ಶೇರ್ ಮಾಡ್ತಿದ್ದೆ.
ಆ್ಯಕ್ಚುಲಿ ನಾವು ಚಿಕ್ಕ ಗಡಿಯಾರದ ಹತ್ರ ಲೈಕ್ ಇದೇನು ಜಾಸ್ತಿ ಅವಳು ನೈಟಿ ಹಾಕೊಳ್ಳಲ್ವಲ್ಲ, ಸೊ ಡೈಲಿ ಯೂಸ್ಗಿರಲಿ ಒಂದು ನಾಲ್ಕೈದು ಅಂತ ಅಂದ್ಬಿಟ್ಟು ಚಿಕ್ಕ ಗಡಿಯಾರದ ಹತ್ರ ಈ ಫುಟ್ಪಾತಲ್ಲಿ ಇರ್ತಾರಲ್ಲ, ಹೋಗ್ತಾ ಇರ್ಬೇಕಾದ್ರೆ 150 200 ರುಪೀಸ್ ಅಂತನೋ ಇತ್ತು, ಅಲ್ಲಿ ತೊಗೊಂಡಿದ್ದು ಅಷ್ಟೇ ಅವತ್ತು.
ಹೋಗ್ಬರ್ಬೇಕಾದ್ರೆ ಪ್ರೈಸು 150. ಅಷ್ಟೇ. ಇಲ್ಲಾಂದರೆ ನಾನು ಬೇರೆ ಕಡೆ ಪರ್ಚೇಸ್ ಮಾಡಿದರೆ ಲಿಂಕ್ ಶೇರ್ ಮಾಡ್ತಿದ್ದೆ ಅಷ್ಟೇ.
ಹೌದು.
ನಾವು ಆ್ಯಕ್ಚುಲಿ ಯಾವುದಕ್ಕೂ ಜಾಸ್ತಿ ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಜಾಸ್ತಿ ಇನ್ನು ಸಾವಿರಗಟ್ಟಲೆ ಆ ತಟ್ಲೆ ಈ ಗಟ್ಲೆ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ಏನಕ್ಕೆ ಅದು ಅಂತ ವರ್ತಿಲ್ಲ ಗೈಸ್ ನಮ್ಗೆ. ಅದಕ್ಕೋಸ್ಕರ ನಾವು ಬಟ್ಟೆಗಳಿಗೆ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ.
ಯಾರೋ ಒಬ್ರು ಕಮೆಂಟ್ ಮಾಡಿದ್ರಪ್ಪ ಅವಾಗ, ಅದಕ್ಕೆ ನಾನು ರಿಯಾಕ್ಟೇ ಮಾಡಿರಲಿಲ್ಲ.
ಯಾವಾಗ? ಏನಂತ?
ಹೆಂಡ್ತಿಗೆ ಚೆನ್ನಾಗಿರೋ ಕಡೆ ಒಂದು ಕಡೆ ಬಟ್ಟೆ ತಗೊಳಕ್ಕಾಗಿಲ್ಲ ಅಂದರೂ ಶೋ ಆಫ್ಗೇನೋ ಕಮ್ಮಿ ಇಲ್ಲ, ಜಾಸ್ತಿ ಬಿಲ್ಡಪ್ಪು ಅನ್ಕಂಡೆ.
ಸೊ ನಮ್ಮ ಇನ್ವೆಸ್ಟ್ಮೆಂಟೇ ಬೇರೆ ಕಡೆ ಇರುತ್ತೆ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅನ್ನೆಸೆಸರಿ ವೇಸ್ಟ್ ದುಡ್ಡನ್ನ ನಾವು ಹಾಕಕ್ಕೆ ಹೋಗಲ್ಲ ಗೈಸ್. ಬನ್ನಿ ಇವಾಗ.
ಮೇ ಬಿ ಏನಕ್ಕೆ ಹಂಗೆ ಕಮೆಂಟ್ ಮಾಡಿರ್ತಾರೆ ಅಂತ ಇವಾಗ ನನ್ಗೆ ಅರ್ಥ ಆಯಿತು.
ಓಕೆ.
ಅವ್ರ ಹೆಂಡ್ತಿ ಅವ್ರಿಗೆ ಚೆನ್ನಾಗಿ ಟಾರ್ಚರ್ ಕೊಟ್ಟಿರ್ತಾರೆ, ಅಲ್ಲಿ ತಗೊಡು ಇಲ್ಲಿ ತಗೊಡು ಅಂತ.
ಹ್ಞೂ
ಇವ್ರು ನಮ್ಮ ವಿಡಿಯೋಗಳು ಬಂದು ನೋಡಿರ್ತಾರೆ, ಓ ಏನು ಇವ್ರು ಹೆಂಡ್ತಿ ಹಠನೇ ಮಾಡೋದಲ್ಲ ಅನ್ಕೊಂಡು ಹುರ್ಕೊಂಡು ಕಮೆಂಟ್ ಮಾಡಿರ್ತಾರೆ.
ಹ್ಞೂ ಸರಿ. ಸೊ ಆ ಥರ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ.
ನಿಜ ತಾನೇ?
ಸೊ ಇದು ಬುದ್ಧಿ ಎಲ್ಲ ಬರೀ ಹೆಂಗಸ್ರದ್ದೇ ಅನ್ಸುತ್ತೆ. ಕತೆ ಕರ್ಮ. ಬನ್ನಿ ಗೈಸ್, ಇವಾಗ ಹೋಗ್ಬಿಟ್ಟು ಕೆಳಗಡೆ ಊಟ ಸಾರು, ಬೇಳೆ ಪಪ್ಪು ಸಾರು ಮಾಡೋದು ಹೇಗೆ ಅಂತ ನಾನು ನಿಮಗೆ ಅವಳು ಹೇಳ್ಕೊಟ್ಟೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಆಮೇಲೆ ಅದ್ರ ಜೊತೆಗೆ ನನ್ನ ಗಂಡ ಸ್ಪೆಷಲ್ ಆಗಿ ಒಂದು ಫೇಸ್ ಗ್ಲೋಯಿಂಗ್ ಆಯಿಲ್ ರೆಡಿ ಮಾಡ್ತಿದ್ದಾರೆ ಗೈಸ್.
ಹ್ಞೂ ಹ್ಞೂ
ಅದನ್ನ ಹೇಗೆ ಅಂತ ಅವರೇ ಮಾಡಿ ತೋರಿಸ್ತಾರೆ. ಅದನ್ನ ನಾನೇ ಮಾಡಬೇಕು ಅಂತ ಹೇಳಿದ್ದೆ, ನಾನು ಮಾಡೋಕ್ಕಾಗಿಲ್ಲ, ಇವ್ರು ಮಾಡ್ತಾರೆ ಈಗ.
ಹ್ಞೂ ಬನ್ನಿ, ಈ ಕಡೆ ಒಂದು ಗ್ಯಾಸಲ್ಲಿ ಸಾರು ಮಾಡ್ತಿದ್ರೆ ಇನ್ನೊಂದು ಗ್ಯಾಸಲ್ಲಿ ಫೇಸ್ ಗ್ಲೋ ಆಗೋದನ್ನು ನಾನು ಮಾಡ್ಕೊಡ್ತೀನಿ. ಇವಾಗ ಇರೋ ಗ್ಲೋನೇ ಸಾಕೋಳು. ಸೊ ಆದ್ರೂ ಅಲ್ಲಿ ಆ್ಯಕ್ಚುಲಿ ನೀವೇ ನೋಡಿ, ಲಾಸ್ಟು ಮೈಸೂರಲ್ಲಿ ಇದ್ದಿರ್ತಕ್ಕಂಥ ವೀಡಿಯೋಗಳಲ್ಲಿ ಸೊ ಯಾವ ಥರ ಇರ್ತಿದ್ಲು, ಬರೀ ಒಂದು ನೈಟಿ ಹಾಕೊಂಡು ಪೈಟಿ ಹಾಕೊಂಡಿರ್ತಿದ್ಲು. ಇಲ್ಲಿ ನೋಡಿರಿ, ಶರ್ಟು ಪ್ಯಾಂಟು ಹಾಕೊಂಡು ನೀಟಾಗಿ ಎಷ್ಟು ರೆಡಿ ಆಗ್ಬಿಟ್ಟು ಎಷ್ಟು ಲಕ್ಷಣವಾಗಿ ಕಾಣ್ತಾಳೆ. ಸೊ ವಾತಾವರಣ ಹಂಗಿದ್ರೇ ಚಂದ ನಿನಗೆ, ಆಯಿತಾ?
ಅಂದರೆ ಇಲ್ಲೇನೋ ಜಾಸ್ತಿ ಕೆಲಸ ಇಲ್ಲ, ನೀವಿದ್ದೀರಾ ನೋಡ್ಕೋತೀರಾ.
ಹ್ಞೂ
ಸೊ ಅದಕ್ಕೆ ನಾನು ಹೆಂಗೆ ಬೇಕೋ ಹಂಗೆ ಫ್ರೀಡಮ್ ಆಗಿರ್ತೀನಿ. ಇನ್ನೊಂದು ಮತ್ತು ನಾನು ಇಲ್ಲಿ ಫ್ರೀಡಮ್ ಇದ್ದಾಗ ನನ್ನ ಗಂಡನ ಪರ್ಮಿಷನ್ ಇದೆ.
ಹ್ಞೂ
ನಿನ್ಗೆ ಹೆಂಗೆ ಅಂದರೆ ಏನು ಗೊತ್ತಾ, ನಾವು ಹುಚ್ಚುಚ್ಚರಂಗಿದ್ರೆ ನಮ್ಮ ಮನಸ್ಸು ಅದೇ ಥರ ಫೀಲ್ ಆಗ್ತಿರುತ್ತೆ.
ಹ್ಞೂ
ನಾವು ಸ್ವಲ್ಪ ರೆಡಿಯಾಗಿ ಚೆನ್ನಾಗಿದ್ರೆ ನಮ್ಮ ಮನಸ್ಸು ಸ್ವಲ್ಪ ಏನೋ ಖುಷಿ ಖುಷಿ ಥರ ವಾತಾವರಣ ಫೀಲು. ಅದು ಅದು ಹಾಕೊಂಡ್ರೆ ಹಿಂಗೆ, ಇದು ಹಾಕೊಂಡ್ರೆ ಹಾಗೆ.
ಆ್ಯಕ್ಚುಲಿ ಬೇರೆ ಇವಳು ಅಲ್ಲಿ ಇದ್ಲಲ್ಲ, ಸೊ ಜಾಸ್ತಿ ರೆಡಿ ಆಗಿಬಿಟ್ರೆ ಕಣ್ಣು ಬೀಳೋದು ಜಾಸ್ತಿ ಗೈಸ್. ಅದಕ್ಕೋಸ್ಕರ ನಾನು ಅವಳು ಜಾಸ್ತಿ ರೆಡಿ ಆಗ್ತಾ ಇರಲಿಲ್ಲ ಅಲ್ಲಿ. ಅದಕ್ಕೋಸ್ಕರ ಇಲ್ಲಿ ಬಂದಾಗ ನೋಡಿ ಅಷ್ಟೇ.
ಇಲ್ಲಿ ಯಾರಿಲ್ಲ, ನಾನು, ನನ್ನ ಗಂಡ, ನನ್ನ ಮಗಳು.
ಇಲ್ಲಿ ನಮ್ಮದೇ ಒಂದು ಪುಟ್ಟ ಪ್ರಪಂಚ, ನಮ್ಗೆ ಯಾರು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ. ನಮ್ಗೆ ಯಾರು ಬಂದು ಯಾರು ಏನಾಯಿತು ಎತ್ತಾಯಿತು ಅಂತ ಕೇಳೋರು ಇಲ್ಲ, ನಮಗೆ ಕೇಳೋದು ಬೇಕಾಗೂ ಇಲ್ಲ ನಮಗೆ ಅಲ್ವಾ? ಮತ್ತು ಹ್ಞೂ
ಅದಕ್ಕೆ ನಮಗೆ ಇಷ್ಟ. ಆಮೇಲೆ ನಮ್ಗೆ ಇಷ್ಟ ಬಂದಂಗೆ ಇದೀವಿ ಅನ್ನೋಕ್ಕಿಂತ ನಮ್ಮ ಸೇಫ್ಟಿನೂ ನೋಡಿಕೊಂಡು, ನಮ್ಮ ಅದ್ರ ಜೊತೆಗೆ ನಮ್ಮ ಖುಷಿ ನೋಡ್ಕೊಂಡು ಫುಲ್ ಚೆನ್ನಾಗಿದ್ದೀವಿ ಇಲ್ಲಿ.
ಹ್ಞೂ ಅಷ್ಟೇ. Come on, come on, let's go, come on, come on, let's go guys. Guys, actually cooker ಒಳಗೆ 2 ಲೋಟ ಬೇಳೆ, ಒಂದು 2.5 ಲೋಟ ನೀರು, 4 ಟೊಮೊಟೊ, 2 ಹಸಿಮೆಣ್ಸಿಕಾಯಿ, ಸ್ವಲ್ಪನೇ ಸ್ವಲ್ಪ ಅರಿಶಿನ, ಅದಾದಮೇಲೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಗೈಸ್ ಫೈನಲಿ ಅಡುಗೆ ಗಿಡಿಗೆ ಎಲ್ಲ ರೆಡಿ ಆಗಿದೆ. 9 ಗಂಟೆಗೆ ಅಡುಗೆ ಮಾಡೋಕೆ ಕೂತಿದ್ದು. ಇವಾಗ ಟೈಮಿಂಗ್ಸ್ ನೋಡ್ರಿ, 10:30 ಆಗಿದೆ. ಇವ್ರು ಅಲ್ಲಿ ತನಕ ಪಾಪುಗೆ ಆಟ ಆಡ್ಸ್ಕೊಂಡು ಕೂತಿದ್ಲು. ಸೊ ಇವಾಗ ಅಡುಗೆ ಏನಾಗಿದೆ ಅಂತಂದರೆ ತೋರಿಸ್ತೀನಿ ಬರ್ರಿ. ನನ್ನ ಮಗಳಲ್ಲಿ ತೂಗಲ್ಲಿ ಮಲಗಿಬಿಟ್ಟಿದ್ದಾಳೆ. ಬೇಳೆ ಪಪ್ಪು ಸಾರು, ಬರೀ ಸಾರಿದೆ ಅಂತ ತಲೆ ಕೆಡ್ಸ್ಕೊಬಿಡಿ. ಸೊ ಶೇಕ್ ಮಾಡಬೇಕು ಗೈಸ್.
ಚೆನ್ನಾಗಾಗಿದೆ
ಸ್ಮೆಲ್ ಬಟ್ ಟೇಸ್ಟ್ ಮಾಡಿದೆ, ಚೆನ್ನಾಗಾಗಿದೆ. ಎಸ್, ಈ ಕಡೆ ಬೇಳೆ ಪಪ್ಪು ಸಾರಾಗಿದೆ, ಈ ಕಡೆ ಅನ್ನ ರೆಡಿಯಾಗಿದೆ.
ಮೆಣಸು ಜೀರಿಗೆ ಹಾಕಿದ್ರಾ?
ಹಾಂ, ಹಾಕಿದ್ನಲ್ಲ, ಮೆಣಸು ಜೀರಿಗೆ ಹಾಕಿದ್ದೀನಿ.
ಮೆಣಸು ಜೀರಿಗೆ.
ಅದಾದಮೇಲೆ ನೆಂಚ್ಕೊಳ್ಳೋಕ್ಕೆ ಸೊ ಮಿಕ್ಸರ್ ಇದೆ. ಸೊ ಅವಳಿಗೆ ಬಿಸಿನೀರು ಕಾಯಿಸ್ಕೊತಾ ಇದ್ದಾಳೆ. ನನಗಂತೂ ನಿಂತು ನಿಂತು ಸಾಕಾಗೋಯ್ತು ಗೈಸ್. ಆ್ಯಕ್ಚುಲಿ ಇವಳು ಅದ್ಯಾವುದೋ ಬ್ಯೂಟಿದು ಹೇಳಿದ್ಲಲ್ಲ, ಸೊ ಅದು ಮಾಡೋಕ್ಕೆ ಆಗಲಿಲ್ಲ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಟ್ಟಿದೆ, ಅದಕ್ಕೋಸ್ಕರನೇ. ಹಾಂ, ಸೊ ಬನ್ನಿ ಇವಾಗ ನಾವು ಊಟ ಮಾಡ್ಕೊಂಡು ಸಿಗ್ತೀವಿ ನಿಮಗೆ. ಗೈಸ್, ಈಗ ಫೈನಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಅವಳಿಗೆ ಹಾಲು ಕಾಯಿಸ್ಕೊಟ್ಟು ಸಹ ಬಂದಿದ್ದೀನಿ. ಸೊ ಊಟ ಮಾತ್ರ ಸೂಪರಾಗಿತ್ತು ಗೈಸ್. ಸಾರು ನಾನು ಫಸ್ಟ್ ಟೈಮ್ ಮಾಡಿರೋದು ಆ ಸಾರು. ಸೊ ಸಕ್ಕತ್ತಾಗಿತ್ತು, ಒಂಚೂರು ಆ ಕಡೆ ಹಾಕಿಲ್ಲ ಈ ಕಡೆ ಹಾಕಿಲ್ಲ. ಸೊ ಅವಳು ಹೇಳ್ಕೊಟ್ಟಂಗೆ ನಾನು ಮಾಡಿದ್ದೀನಿ. ಆದರೂ ಟೇಸ್ಟ್ ಕೊಡೋದು ನನ್ನ ಮೇಲೆ ಇರೋದಲ್ವಾ.
ಚೆನ್ನಾಗಿತ್ತು ಗೈಸ್, ಸೂಪರಾಗಿತ್ತು. ಟ್ರೈ ಮಾಡಿದ್ರೆ ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ.
ನಾನು ಏನೇನು ಹಾಕಿದ್ದೀನಿ ಅಂತ ಹೇಳಿಲ್ಲ ಅವರು, ನೀನೇನು ಹೇಳಿದ್ಯೋ ಅಷ್ಟೇ. ಬಟ್ ಅಲ್ಲಿ ಗ್ಯಾಸ್ ಖಾಲಿ ಇರಲಿಲ್ಲ, ಆಮೇಲೆ ಅಲ್ಲಿ ಎಲ್ಲ ಓಡಾಡ್ತಿದ್ರಲ್ಲ, ಅದಕ್ಕೋಸ್ಕರ ಜಾಸ್ತಿ ಹಾಕೋಕ್ಕಾಗಲಿಲ್ಲ, ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಗೈಸ್, ಇವಾಗ ನಾವು ಒಂದು ಹಾಫ್ ಆನ್ ಅವರ್ ನಮ್ಮ ಬೇಬಿ ಜೊತೆ ಆಟ ಆಡ್ತಾ ಇದ್ದೀವಿ ಗೈಸ್ ಇವಾಗ. ಸೊ ಇಷ್ಟೊತ್ತಿಗೆ ರಾತ್ರಿ ಹೊತ್ತು ಅವಳಿಗೆ ಏನು ಮಾಡ್ತೀವಿ ಅಂದರೆ ಸಾಂಗ್ ಕೇಳ್ಕೊಂಡು ಹನುಮಾನ್ ಚಾಲೀಸ್ದು ಮತ್ತು ರಾಘಪ್ಪಂದು ಮತ್ತು ಶಿವಂದು ಪ್ರತಿಯೊಂದೂ ಒಂದೊಂದು ಸಾಂಗ್ಗಳನ್ನ ಅವಳಿಗೆ ಹೇಳ್ಕೊಡ್ತಾ ಇರ್ತೀವಿ.
ಹನುಮಾನ್ ಚಾಲೀಸ್.
ಅಂದರೆ ಹೇಳ್ಕೊಡ್ತಿಲ್ಲ, ಸೊ ಸಾಂಗ್ ಹಾಕ್ಬಿಟ್ಟು ನಮಗೆ ಏನಂತಾರೆ ಅದನ್ನು, ಸಾಂಗ್ ಹಾಕ್ಬಿಟ್ಟು ಸ್ವಲ್ಪ ಅಭ್ಯಾಸ ಮಾಡಿಸ್ತಿದ್ದೀವಿ ಗೈಸ್ ಅವಳಿಗೆ. ಸೊ ಓಕೆ, ಇವತ್ತು ಅವಳಿಗೆ ಇವಾಗ ಹಾಲು ಕುಡ್ಕೊಂಡು, ಯಾಕೆ ಯಾಕೆ ಕುಡಿಯ ಬಿಸಿ ಗೈಸ್, ನಾನು ಶರ್ಟ್ ಹಾಕ ಹಾಕ ಹರಿತಾಳೆ ಜೊತೆಗೆ
ಬಿಸಿ. ಇದ್ಯಾರು ನಮ್ಮ ಥರ ಹುಡುಗನ ಶರ್ಟ್ ಅಂತ ಹುಡುಗಿ ಶರ್ಟ್ ಥರ ಮಾಡ್ಕೊಬಿಟ್ಟಿದ್ದೀನಿ.
ಎಲ್ಲ ನನ್ನ ಬಟ್ಟೆಗಳು ಹಾಕ ಹಾಕ ಹರಿತಾವಳೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye guys.